Hi everyone, welcome back to the new vlog. ಬೆಳಗ್ಗೆ ಬೆಳಗ್ಗೆ ರೆಡಿಯಾಗಿ ನೋಡ್ರಿ. ಬೆಳಗ್ಗೆ ಅಂದ್ರೆ 8:30 ಆಗ್ಯದ. ಮಮ್ಮಿಯವ್ರ ಮನೆದು ಹಾಲು ಉಗ್ಸೋ ಪ್ರೋಗ್ರಾಮ್ ಅದ ಇವತ್ತು, ಅದಕ್ಕೆ ಜಲ್ದಿ ಬಾ ಅಂದಿದ್ಲು. ಇವರು ರೆಡಿ ಆಗ್ಯಾರ, ಸ್ನಾನ ಅದೆಲ್ಲ ಮಾಡಿ ದೇವ್ರ ದೀಪ ಹಚ್ಲತ್ತಾರ ಹೊರಗೆ ಗಣೇಶನ ಬಲ್ಲಿ. ನಂದು ಲಕ್ಷ್ಮೀ ಪೂಜೆ ಅದೆಲ್ಲ ಆಗ್ಯದ ಇವತ್ತು ಶುಕ್ರವಾರದು. ಮಕ್ಕಳಿಗೆ ಚೋಲೆ ಬೇಕಾಗಿತ್ತು, ಬೆಳಗ್ಗೆ ಚೋಲೆ ಮಾಡೀನಿ, ಚಪಾತಿ ಮಾಡೀನಿ, ಇದು ನಿನ್ನೆ ಸ್ವೀಟ, ಇದು ಹಾಲು ಎಲ್ಲ ಮಾಡಿ ಕಟ್ಟಿ ಕಳ್ಸೀನಿ.
ಮಮ್ಮಿ ಆ ಕಡೆ ದೇವ್ರ ಪೂಜೆ ಮಾಡ್ಲಾಗತ್ತಳು, ಹಂಗಂಥೇಳಿ ನಾ ಈ ಕಡೆ ಹಾಲು ಉಕ್ಸೋದಕ್ಕೆ ಏನೇನು ಬೇಕು ಅದೆಲ್ಲ ರೆಡಿ ಮಾಡ್ಕೊಳಗತ್ತಿದ್ದೆ. ಇಂಡಕ್ಷನ್ ಮೇಲೆ ಅಂದ್ರೆ ಮುಂದೆ ರಂಗೋಲಿ ಹಾಕಿ ಅದೆಲ್ಲ ಪೂಜಾ ವ್ಯವಸ್ಥೆ ನಾ ಮಾಡ್ಲಾಗತ್ತಿದ್ದೆ. ಮಮ್ಮಿದೇನದ ಆ ಶುಕ್ರವಾರ ಇರೋದ್ರಿಂದ ಲಕ್ಷ್ಮೀ ಪೂಜೆ, ದೇವ್ರ ಪೂಜೆ ಮಮ್ಮಿ ಮಾಡ್ಲಾಗತ್ತಳು. ಸೊ ಈ ಥರ ನಡೆದು ನೋಡ್ರಿ ಹೊಸ ಮನ್ಯಾಗೆಲ್ಲ ವ್ಯವಸ್ಥೆ. ಇದು ಹೊಸ ಬೊಗಣೆ ನೋಡ್ರಿ, ಹಾಲು ಉಕ್ಸೋ ಸಲ್ಯಾಗ ಹಾಲು ಒಂದು ಪ್ಯಾಕೆಟ್ ತೊಗೊಂಡು ಅದು ಬೊಗಣೆಗೆ ಹಾಕಿ ಇಂಡಕ್ಷನ್ ಮೇಲೆ ಇಡ್ಲಾಗತ್ತೀನಿ. ಆ ಕಡೆ ಮಮ್ಮಿನೂ ಹಾಗೆ ಏನೋ ಹೇಳಗತ್ತಾಳ, ಅದನ್ನೂ ಕೇಳ್ಕೊತ ಮಾಡ್ಕೋತ ಮಾಡ್ಲಾಗತ್ತೀನಿ. ಮಕ್ಕಳು ಅಂತೂ ಸ್ಕೂಲಿಗೆ ಹೋಗಿದ್ರು, ಮಕ್ಕಳು ಇರಲಿಲ್ಲ ಅವತ್ತು ಮನ್ಯಾಗ. ನಾನು, ನಮ್ಮ ಯಜಮಾನ್ರು, ಮಮ್ಮಿ ನಾವೇ ಇದ್ದೆವು. ಶಶಿ ಬಂದು ಹೋದ ನಡ್ಬರ್ಕ, ಯಾಕಂದ್ರೆ ಅವನದು ಆಫೀಸ್ ಇತ್ತು ಅವತ್ತು, ಮೀಟಿಂಗ್ ಇತ್ತಂತ, ಹಾಗಾಗಿ ಜಾಸ್ತಿ ಹೊತ್ತಿರಲಿಲ್ಲ ಅವನು. ಇವ್ರದ್ದು ಸ್ವಲ್ಪ ಲೇಟ್ ಮಾಡಿತ್ತು, ಹಾಗಾಗಿ ಜಲ್ದಿ ಮುಗಿಸ್ಕೊಂಡು ಇದು ಮಾಡ್ಲಾಗತ್ತೀವಿ ಪೂಜೆದೆಲ್ಲ. ಸೊ ಹಾಲು ಚಂದ ಉಕ್ದು ನೋಡ್ರಿ ಎಲ್ಲ ಪೂರಾ. ವಾಯ್ಸ್ ಓವರ್ ಯಾಕೆ ಮಾಡ್ಬೇಕಾಗತ್ತಂದ್ರೆ ಹಿಂದೆ ಮ್ಯೂಸಿಕ್ ನಾವು ನಮ್ಮಮ್ಮ ದೇವ್ರ ಹಾಡು ಹಚ್ಚಿದ್ಲು, ಕಾಪಿರೈಟ್ ಬರ್ತದೆ. ಸೊ ಹಾಗಾಗಿ ಎಲ್ಲ ವಾಯ್ಸ್ ಓವರ್ ಮಾಡೇ ಹೇಳ್ಬೇಕಾಯ್ತು ನಾನು. ಹಾಲು ಉಕ್ಕದಾದ್ಮೇಲೆ ಮತ್ತು ಬಾಕಿದೆಲ್ಲ ಇಟ್ಲು ಮಮ್ಮಿ. ಹಾಗೆ ಪೂಜೆ ಮಾಡಿ ಎಲ್ಲರೂ ಈ ರೀತಿ ಪೂಜೆ ಮಾಡಿ, ಹಾಲು ಯಾರೂ ಕುಡಿಯಲ್ಲ ಅಂಥೇಳಿ ಚಹಾ ಮಾಡಿದೆ. ಅದಕ್ಕೆ ಆರತಿ ಅದೇ ಬೆಳಗ್ಲಾಗತ್ತೀನಿ ನೋಡ್ರಿ. ಇದೆಲ್ಲ ಮುಗಿಸಿ ಇದು ಮಾಡೋದಕ್ಕೆ ನಮ್ಮ ಚಾಚಿ ಬಂದರು, ಅಂದ್ರೆ ನಮ್ಮ ಮಾಮ ನಮ್ಮ ಮಾಮಿ ಬಂದರು, ಮಾಮ ಮಾಮಿ ಇಬ್ಬರು ಬಂದರು. ಅವ್ರು ಬಂದಮೇಲೆ ಅವರಿಗೂ ಎಲ್ಲ ಅರ್ಶಿನ ಕುಂಕುಮ ಕೊಟ್ಟು ನಾನು ತೊಗೊಂಡು ಆಮೇಲೆ ನಮ್ಮ ಮನೆಗೆ ಬಂದೆ ನಾನು. ಸ್ವಲ್ಪ ಸ್ವಲ್ಪ ತಲ್ಲೇ ಇದ್ದು. ಸೊ ಈ ರೀತಿ ಆಯಿತು ಹಾಲು ಉಕ್ಸೋದು ಸಿಂಪಲ್ಲಾಗಿ.
ಹಾಲು ಉಗ್ಸೋದಾಯ್ತು. ಇಲ್ಲಿ ಬಲ್ಲಾಳೇಶ್ವರನ ಫೋಟೋ ಕುಂತದ. ಅಲ್ಲಲ್ಲಿ ಜಾಗ ಎಲ್ಲ ದೊಡ್ಡ ಫೋಟೋ, ಅದಕ್ಕೆ ಇಲ್ಲಿ ಕಟ್ಟಿ ಮೇಲೆ ಇಡಬೇಕು. ಆಮೇಲೆ ಏನರ ವ್ಯವಸ್ಥೆ ಮಾಡಬೇಕು. ಹಾಲು ಉಕ್ಕಿ ಅಲ್ಲಿ ತನಕ ಹೋಗ್ಯಾವ ಪೂರ. ಅಂತೇಳಿ ಹಾಲು ಉಗ್ಸೋದು. ಈಗ ಮುಂದಿನ ಕೆಲಸ ಮಾಡಬೇಕು. ಬಡ ಬಡ ಪೂಜಾ ಅದು ಮಾಡಿ ಮತ್ತು ಇವತ್ತು ಸ್ವಲ್ಪ ಸಾಮಾನ್ಯ ಬರ್ತಾವಂತ ಅದರ ವ್ಯವಸ್ಥೆ ಮಾಡಬೇಕು. ಸೊ ಈಗ ಮುಂದಿಂದೆಲ್ಲ ಮಾಡ್ಬೇಕು. ಇವರು ಮೀಟಿಂಗ್ ಅದ ಈಗ ಹೋದ್ಮೇಲೆ. ನಮ್ಮ ತಮ್ಮಂದು ಮೀಟಿಂಗ್ ಅದ ಅಂತ ಅವ ಹೋದ, ಇವ್ರದ್ದು ಅದ ಈಗ ನೆಕ್ಸ್ಟ್ ಇವರು ಹೋಗ್ತಾರೆ. ಈಗ ಹೊಸ ಮನ್ಯಾಗ ಮೊದಲನೇ ಚಾ. ಹಾಲು ಯಾರು ಕುಡಿತಾರೋ ಇಲ್ಲೋ ಗೊತ್ತಿಲ್ಲ ಅಂಥೇಳಿ ಚಾ ಮಾಡ್ಲಾಕತ್ತೀನಿ. ಇವರು ಬರೀ ಹಾಲು ಕುಡಿಯಲ್ಲ, ಹಾಗಾಗಿ ಅವ್ರ ಸಲ ಚಾ ಮಾಡ್ಲಾಕತ್ತೀನಿ. ಉಗ್ಸಿದ ಹಾಲು ಇಲ್ಲವ ಹೊಸ ಬೊಗಣ್ಯಾಗ. ಮಮ್ಮಿನೂ ಆಯಿತು ಪೂಜಾ.
ಬಾಳೆಹಣ್ಣು ಎದ್ರಾಗ ಬಾಳೆಹಣ್ಣು ಇಟ್ಟಿಲ್ಲ.
ಬಾಳೆಹಣ್ಣು ಈಗ ನೋಡಿದೆ ನೋಡ ಎಲ್ಲೋ.
ಅಲ್ಲಿ ಹೊರಗೆ.
ಕಲ್ ಮ್ಯಾಲ ನೋಡಮ್ಮಿ, ಮ್ಯಾಲ ಮ್ಯಾಲ ಅವನು. ನಮ್ಮ ಮನೆಗೆ ಬಂದು ನೋಡ್ರಿ, ಹಾಲು ಉಗ್ಸೋ ಪ್ರೋಗ್ರಾಮ್ ಎಲ್ಲ ಮುಗೀತು. ಚಾಚಿ ಅದು ಬಂದ್ರ ಆಮೇಲೆ ಹಂಗಂಥೇಳಿ ನಾ ಅವ್ರು ಅಲ್ಲೇ ಹರ, ನಮ್ಮ ಮನೆಗೆ ಬಂದೀನಿ, ಮಮ್ಮಿ ಅಲ್ಲೇ ಹಣ, ಇವ್ರಿಗೆ ಕೆಲಸ ಅದ ಅಂಥೇಳಿ. ಅದಕ್ಕೆ ಆ್ಯಸ್ ಯೂಶ್ವಲ್ ಕೆಲಸ ಚಾಲು ಆಗ್ಯದ ಇವ್ರದ್ದು. ಇನ್ನೊಂದು ಏನಂದ್ರೆ ಚೋಲೆ ಪೂರಿ ತಿಂತಾರನಂತೇಳಿ ಬೆಳಗ್ಗೆ ಮಕ್ಳಿಗೂ ಆಯ್ತು ನಮಗೂ ಆಯ್ತು ಅಂತ ಮಾಡೀನಿ, ಬಟ್ ತಿನ್ನಲ್ಲ ಅಂತ. ಈಗ ಅವ್ರಿಗೆ ಏನಂದ್ರೆ ಅವಲಕ್ಕಿ ಮತ್ತು ಅಳ್ಳಿನ ಸುಸ್ಲಾರೆ ಮಾಡಿಕೊಡ್ಬೇಕು. ಹಾಗೆ ನಾನು ತಿಂದು ಡ್ರೆಸ್ ಚೇಂಜ್ ಮಾಡಿ ಆಮೇಲೆ ಮತ್ತೆ ಹೋಗ್ಬೇಕು ಅಲ್ಲಿಗೆ ಮಮ್ಮಿ ಬಲ್ಲಿ. ಇವತ್ತು ಕೆಲಸ ಇವತ್ತು ನಾಳೆಗೆ 2 ದಿನ ಆತದಲ್ಲ, ಸೊ ಹಾಗಾಗಿ ಅಲ್ಲೇ ಹೋಗ್ತಾ ಬರ್ತಾ ಇರ್ಬೇಕಾಗ್ತದ ನಾ. ನಮ್ಮ ಮನೆ ಇಷ್ಟ ಅದ. ಈಗ ಬೆಳಗ್ಗೆ ಜಲ್ದಿ ಎದ್ದು ಎಲ್ಲ ಮಾಡಿ ಹೋಗಿನ್ನ. ಈಗೇನದ ಸ್ವಲ್ಪ ನಾಷ್ಟ ಮಾಡಿದ್ನಂದ್ರೆ ಏನು ಕೆಲಸ ಆಗ್ತದ.
Later.
ಮಧ್ಯಾಹ್ನ ಮತ್ತು ಮಮ್ಮಿ ಮನೆಗೆ ಹೋಗಿದ್ದು ನೋಡ್ರಿ. ಬಂದ ತಕ್ಷಣ ಮಲ್ಕೊಂಡ್ಬಿಟ್ಟಿನಿ. ಯಾಕಂದ್ರೆ ಯಾಕೋ 4-5 ದಿವಸ ಆಯಿತು ಒಂಥರ ಅನ್ಸ್ಲಾಗತ್ತದ. ಇವತ್ತು ಯಾಕೋ ಅನ್ಕಂಫರ್ಟೇಬಲ್ ಅನ್ಸ್ಲತ್ತಿತ್ತು. ಸೊ ಯಾಕೋ ನಿದ್ದೆ ಬಂದಂಗೆ, ಹುಷಾರಿಲ್ದಂಗೆ ಆ ಥರ. ಸೊ ಹಂಗಾಗಿ ಬಂದ ತಕ್ಷಣ ಊಟನೂ ಮಾಡಿಲ್ಲ, ಹಾಗೆ ಮಲ್ಕೊಂಡ್ಬಿಟ್ಟಿನಿ. ಅನ್ನ ಮಾಡಿದ್ದೆ ಮಧ್ಯಾಹ್ನ, ಆದ್ರೆ ಊಟ ಮಾಡೋಕ್ಕಾಗಿಲ್ಲ ನನಗೆ, ಮನಸ್ಸಿರಲಿಲ್ಲ. ಅದಕ್ಕೆ ಮಲ್ಕೊಂಡಿದ್ದೀನಿ. ಮಲ್ಕೊಂಡಿದ್ದು ಈಗ ಊಟ ಮಾಡೀನಿ, ಊಟ ಆಗ್ಯದ. ಆಮೇಲೆ ಇನ್ನೊಂದು ಏನಂದ್ರೆ ಮಧ್ಯಾಹ್ನ ಎಲ್ಲರ ಸಲಾಗ ಪಲಾವ್ಗೆ ಅಂಥೇಳಿ ಬಟಾಣಿ ನೆನೆ ಇಟ್ಟಿದ್ದ ಬೆಳಗ್ಗೆನೆ. ಸೊ ಅನ್ನ ಮಾಡೋಕೆ ಅಂದ್ರೆ ಆ ಅನ್ನ ಮಾಡೋಕ್ಕಾಗಲಿಲ್ಲ.
ಪಲಾವ್ ಆಗಲಿ ಆಮೇಲೆ ಘೀ ರೈಸ್ ಆಗಲಿ ಮಾಡೋಕ್ಕಾಗಲಿಲ್ಲ. ಸುಮ್ಮನೆ ಯಾಕೆ ಅವಿಟ್ರು ಮತ್ತು ಸಂಜೆಗೂ ಮಾಡೋಕ್ಕಾಗಲಿಲ್ಲ ಅಂದ್ರೆ ಯಾಕೆ ಅಂಥೇಳಿ ಪಾನಿಪುರಿ ಮಾಡ್ಲಾಗತ್ತೀನಿ. ಆಲೂ ಅದ, ಬಟಾಣಿ ಅವ, ಆಮೇಲೆಲ್ಲ ಪಾನಿಪುರಿ ಮಸಾಲಾನೂ ಅದ. ಹಾಗಾಗಿ ಪಾನಿಪುರಿ ಮಾಡಿಕೊಡ್ಬೇಕು ಇವ್ರಿಗೆ ಆಮೇಲೆ ಮಕ್ಕಳಿಗೆ ಅಂಥೇಳಿ ಪಾನಿಪುರಿ ಮಾಡ್ಲಾಗತ್ತೀನಿ. ಸೊ ಇಲ್ಲಿ ಎಣ್ಣೆ ಕಾಯ್ಲಾಗತ್ತದ. ಇಲ್ಲಿ ಕುಕ್ಕರ್ನಾಗ ಆಲೂ ಮತ್ತು ಬಟಾಣಿ ಗುಲ್ಬರ್ಗದಾಗ ಸಿಗ್ತಾವೆ ನೋಡ್ರಿ ನಂಬಲ್ಲಿ ಸ್ಪೆಷಲ್ ಬಟಾಣಿದು ಆಲೂದು ಎಲ್ಲ. ಅಂದ್ರೆ ಬಟಾಣಿನೇ ಇರ್ತದೆ, ಆಲೂ ಜಾಸ್ತಿ ಇರಲ್ಲ ಅದ್ರಾಗೇನು, ಬಟಾಣಿನೇ ಇರ್ತದೆ ಬರೇ. ಅದು ಕುದಿಸಿ ಇದು ಮಾಡಿ ಪಾನಿಪುರಿದಾಗ ಹಾಕಿ ಪಾನಿ ಸ್ಪೆಷಲ್ ಸಿಗ್ತದೆ ಅಲ್ಲಿ. ಸ್ಪೈಸಿ ಚಟ್ಪಟ ಸಿಗ್ತದೆ ಗುಲ್ಬರ್ಗ ಪಾನಿಪುರಿ. ಬೆಂಗ್ಳೂರಾಗ ಆ ಥರ ಸಿಗೋದೇ ಇಲ್ಲ, ಎಲ್ಲೂ ಸಿಗಲ್ಲ. ಹಂಗಾಗಿ ನಾನು ತಿನ್ನೋದೇ ಇಲ್ಲ ಇಲ್ಲಿ. ಬೇಕನ್ನಿಸ್ದಾಗ ಮನೆಗೆ ಮಾಡ್ಕೊಂಡು ತಿಂತೀನಿ. ಸೊ ಹಾಗಾಗಿ ಇವತ್ತು ಮಾಡ್ಬೇಕನ್ನಿಸ್ತೆ ಯಾಕೋ. ನನಗಂತೂ ಹಸಿವಿಲ್ಲ, ಈಗ ಊಟ ಮಾಡೀನಿ. ಅದು ಬಾಕಿದವ್ರಿಗೆ ಮಾಡ್ಕೊಡ್ಬೇಕಂತ ಹೇಳಿ ಮಾಡ್ಲಾಗತ್ತೀನಿ. ನೋಡ್ಬೇಕು ಹೆಂಗಾತು ಟೇಸ್ಟ್, ಅವ್ರಿಗೆ ಇಷ್ಟ ಆತದೋ ಇಲ್ಲೋ ಅಂಥೇಳಿ. ಹಾಕು.
ಹಿಂಗೆ ಒಳಗೆ ಹಿಂಗೆ ಆಗ್ಬೇಕು.
ಇಲ್ಲೇ ದಂಡಿಗೆ ಹಿಂಗೆ ಬಿಡು, ಹಿಂಗೆ ಸ್ವಿಂಗ್ ಅಂತ ಜಾರೋತು. ಹಾಂ, ಹಾಗೆ ದಬಕ್ಕಂತ ಒಗಾಡ್ದೆ ಅಂದ್ರೆ ಏನಂತದ, ಎಣ್ಣೆ ಸಿಡಿತದ.
ಇದನ್ನ ಹಾಕ್ಲಾ? ಇದನ್ನ ಹಾಕ್ಲಾ?
ಹಾಂ, ಹಾಕು. ಇದೆಲ್ಲ ಚಿಮ್ನಿ ಸೌಂಡ್ ನೋಡ್ರಿ, ಇಷ್ಟು ಡಿಸ್ಟರ್ಬೆನ್ಸ್ ಮಾಡ್ತದ, ಮಾತಾಡ್ಲಕ್ ಬಿಡಲ್ಲ ನಮಗ.
ಏ.
ಸಮ್ಮು ಹಾಕಿ ಪುರಿ ಚಂದ. ಸಮ್ಮು ಮಾಡಿದ ಪುರಿ. ಸ್ವಲ್ಪ ಪುದೀನ ಅದ, ಒಂದು ಸ್ವಲ್ಪ ಕೊತ್ತಂಬರಿ ಅದ. ಕ್ವಾಂಟಿಟಿ ಸ್ವಲ್ಪ ಮಾಡ್ಲಾಕತ್ತೀನಲ್ಲ, ಅದಕ್ಕೆ ಇಷ್ಟೇ ತೊಗೊಂಡಿನ. ಸೇಮ್ ಗುಲ್ಬರ್ಗ ಸ್ಟೈಲ್ ಪಾನಿಪುರಿ ಮಾಡ್ಲತ್ತೀನಿ ನೋಡಿ ಮನೆಗೆ. ಇದಿಷ್ಟು ಮೆಣಸಿನ್ಕಾಯಿ ತೊಗೊಂಡಿನಿ, ಖಾರ ಖಾರ ಮೆಣಸಿನ್ಕಾಯಿ ಅವ. ಜಾಸ್ತಿ ಮಾಡೋದಿದ್ರೆ ಜಾಸ್ತಿ ಹಾಕೋಬೇಕು. ನಾನು ಸ್ವಲ್ಪ ಮಾಡ್ಲತ್ತೀನಲ್ಲ ಪಾನಿಪುರಿ, 3 ಜನಕ್ಕೆ ಆಗೋಷ್ಟು, ಅದಕ್ಕೆ ಸ್ವಲ್ಪ ಮಾಡ್ಕೊಂಡಿನಿ ಇದು ಇಷ್ಟು.
ಫ್ರೀಸರ್ನಾಗ ಇದಿಷ್ಟು ನೀರು ಇಟ್ಟಿದ್ದು ನೋಡ್ರಿ, ಇದು ತಣ್ಣಗಾಲೆ ಅಂಥೇಳಿ ನೀರ ಹಾಕೊಂಡ್ಬಿಡ್ಬೇಕು. ಇದು ಒಂದು ಸ್ವಲ್ಪ ಚಾಟ್ ಮಸಾಲ ಅದ ನೋಡ್ರಿ ಇದು. ಚಾಟ್ ಮಸಾಲ, ಇದು ಪಿಂಕ್ ಸಾಲ್ಟ್ ಅದ ಇದು. ಅದು ಒಂದಿಷ್ಟು ನಿಂಬೆಹಣ್ಣಿನ ರಸ. ನಿಮಗೆ ಹುಳಿ ಎಷ್ಟು ಬೇಕೋ ಅಷ್ಟು, ಕಡಿಮೆ ತಿನ್ನೋರು ಅರ್ಧ ಹೋಳ, ಜಾಸ್ತಿ ಹುಳಿ ಬೇಕನ್ನೋರು ಒಂದು ಪೂರ್ತಿ ಹಾಕ್ಬೇಕು ನಿಂಬೆಹಣ್ಣು. ಸೊ ಈಗ ಪಾನಿ ರೆಡಿ ಆಗ್ಯದ ನೋಡ್ರಿ, ಪಾನಿಪುರಿದು ತೀಖಾ ಪಾನಿ ಇದು. ಇಲ್ಲಿ ಆಲೂ ಮತ್ತು ಗ್ರೀನ್ ಪೀಸ್ ಅಂದರೆ ಇವು ಬಟಾಣಿ ಕುದ್ದು ರೆಡಿ ಆಗ್ಯಾವ, ಇವಕ್ಕೆ ಮ್ಯಾಶ್ ಮಾಡಿಸ್ಕೋಬೇಕು. ಇದೇ ರೀತಿ ಮಾಡಿ ಪೂರ್ತಿ ಮೆತ್ತಗೆ ಮಾಡ್ಬೇಕು, ಸಾಫ್ಟ್. ಅದಕ್ಕೆ ಗುಲ್ಬರ್ಗ ಸೈಡ್ ಪಾನಿಪುರಿ ರೆಡಿ. ಎಕ್ದಮ್ ಟೇಸ್ಟ್ ಸೇಮ್ ಆಗ್ಯದ, ಏನು ಡಿಫ್ರೆನ್ಸ್ ಇಲ್ಲ. ಪಾನಿ ಶಿಫ್ಟಿಂಗ್ ನಡದ ನೋಡ್ರಿ, ಇಷ್ಟು ಒಯ್ದಿಟ್ಟು ಬಂದಾರ, ಈಗ ಮತ್ತಿಷ್ಟು ಒಯ್ಲಾಗತ್ತಾರ. ಎಲ್ಲಾರು ಇವ್ರು ಸಾಹೇಬ್ರು ಕುಂತು ಬಿಟ್ಟಾರ.
ಅಲ್ಲಿ ಮಂಚಕದ ನೋಡು.
ನೀವೆಲ್ಲ ಎದ್ರ ಹಾಕದಮ್ಮ ಇವೆಲ್ಲ ಒಂದು ಬ್ಯಾಗ್ ತರಲಿ ಅಂತದು ಸಣ್ಣದು, ಕಿಂತ ಸಣ್ಣ ಬ್ಯಾಗ್ ಸಣ್ಣದಾದ ಚಂದ.
ಒಂದು ಕವರ್ನಾಗ ಹಾಕು.
ರೂಮ್ನಿಂದ ಅದು ರೂಮ್ನಿಂದ ಅದು ಎಲ್ಲ.
ಬಿಚ್ಚೀನ ಈಗ ಈಗ ನೀ ಹೋದ್ಮೇಲೆ.
ಇಲ್ಲಿ ಕುಂತವೇನ ಹೊಸು. ನಾಳೆಗೆ ಅವ್ರು ಪ್ಯಾಕರ್ಸ್ ಬಂದ್ರಂದ್ರೆ ಅವ್ರು ಹಾಕ್ತಾರಲ್ಲ. ಒಂದು ಬ್ಯಾಗ್ ಬೇಕಾಗ್ಯದ, ಒಂದು ಬ್ಯಾಗ್ ಸಿಕ್ಕುತ್ತಂದ್ರೆ ಚಲೋ ಆತು, ಎಲ್ಲ ಹಾಕ್ಬೇಕು. ಡಸ್ಟ್ ಹಾಕ್ ಬರಲ್ಲ ನನಗೆ.
ಅದು ಬಿಚ್ಚಲಕ.
ಡಸ್ಟ್ ಅಂತೂ ಮಾಡಲ್ಲ ಈಗ ನಾವು ಕಿಚನ್ಯಾಗ ಸುಮ್ ಕೈ ಆಡ್ದೆ ಹೊರಗೆ.
ಏನು? ಅದೇನು ಮಳೆ ಅದ, ಬಿಚ್ಕೊಳ್ಳೋದ ಹೋಗೋದು. ಅಲ್ಲಿ ಸಾಮಾನ್ಯ ಅಲ್ಲ.
ಒಂದು ಬ್ಯಾಗ ಇಲ್ಲ ಹಾಕಮೇಲೆ. ಇದೇನದ ಗ್ಲಾಸ್?
ಹೆಂಗಂದ್ರ ಇಲ್ಲಿ ಹೋಗ್ತೀರಿ, ಎಲ್ಲ ಒಂದೇ ನೀವೇ ಮಾಡಿ.
ನಮ್ದು ನಮ್ದು.
ಓ, ಅವಾಗ ತಂದಿಟ್ಟಿದ್ದಲ್ಲ ಅದು. ಇದೇನು ಅಲ್ಲಿಗೆ ಹೋಗ್ಬೇಕಾ?
ನೀವೇ ಮಾಡಿ ಕೊಡ್ತೀನಿ.
ಮಾ, ನಮ್ಮ ಮನೆಗೆ ಎರಡು ಗ್ಲಾಸ್ ಬರ್ತದೆ, ಒಂದ್ ಸಮ್ಮಿಂದು ಒಂದ್ ನಂದು.
ತೊಗೊಂಡು ಹೋಗ್ಲಕ್ಕ. ಹಾಂ, ಆಮೇಲೆ ಬೇಕಾದ್ರೆ ಮತ್ತೆ ನೋಡ್ರಿ ಗಾಡ್ಯಾಗ ಕಿಂತ ಚೀಲ ಗೀಲ ಏನಾರ ಇದ್ರು ನೋಡ್ರಿ, ಇನ್ನ ಚಿಲ್ಲರೆ.
ಆಯ್ತು ನೋಡ್ರಿ, ಆ ಹೊಸ ಮನೆಗೆ ಹೊಂಟೀವಿ ಈಗ. ಎಷ್ಟು ದೇವ್ರವ ಉಳ್ದವ, ಇವು ತೊಗೊಂಡು ಅಲ್ಲಿ ಇಟ್ಟು ಮಾಡಿ ನಮ್ಮ ಮನೆಗೆ ಹೋಗ್ಬಿಡ್ತೀನಿ ನಾ. ಆಯ್ತು, ನಾ ಯಾಕಂದ್ರೆ ನಂಗೆ ಡಸ್ಟ್ ಆಗಿ ಬರಲ್ಲ, ಹೆಚ್ಚಿನ ಇರಲ್ಲ ಇಲ್ಲಿ ಡಸ್ಟ್ನಾಗ.
ಅಲ್ಲಿ ಅಲ್ಲಿ.
ಹಾಗೆ ನಾನು ಅದಕ್ಕೆ ನನಗೆ ಮ್ಯಾಲ ಮ್ಯಾಲಿಂದ ಹೇಳ್ಯಾರ, ಮ್ಯಾಲ ಮ್ಯಾಲಿಂದ ಮಾಡಕ್ಕೆ ರೈಟ್ ಹೇಳ್ಬಿಡ್ತೀನಿ ನಮ್ಮ ಮನೇನ. ಆಯ್ತು ನೋಡ್ರಿ, ಅವ್ರ ಸಾಮಾನೆಲ್ಲ ಅಲ್ಲಿ ಇಟ್ಟು ಆಮೇಲೆ ಈ ಕಡೆ ನಮ್ಮ ಮನೆಗೆ ಬಂದೆವು ನಾವು. ನಾನು ಅಡುಗೆ ಮಾಡೋದ ಈಗ ಸ್ವಲ್ಪ, ಬೆಳಗ್ಗೆ ಸ್ವಲ್ಪ ಮಾಡೀನಿ, ಈಗ ಸ್ವಲ್ಪ ಮಾಡೋದ. ಹಾಗಾಗಿ ಈ ಕಡೆ ನಮ್ಮ ಮನೆಗೆ ಬಂದೆವು. ಚಲೋ, ಈಗ ಅಡುಗೆ ಮಾಡಿ ಊಟ ಮಾಡಿ ಮಲ್ಕೊಳ್ಳೋದು. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಕೆಲಸ ಭಾಳ ಅವ ನಂದು, ಮತ್ತು ಬಾ ಅಂದಳ. ಸೊ ಹಾಗಾಗಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿರಿ ಅಂತ ಹೇಳ್ತಾ ಸಿಗೊಂಡ್ರೆ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.